ಒಬ್ಬ ಹುಚ್ಚ ಎಮ್ಮೆ ಮೇಲೆ ಕುತ್ಕೊಂಡು ಹೋಯ್ತಾ ಇರ್ತಾನೆ. ಇನ್ನೊಬ್ಬ ಹುಚ್ಚ ಬಂದ್ ಹೇಳ್ತಾನೆ, ಲೇ ನಿಂಗ್ ಪೊಲೀಸವ್ರು ಪಕ್ಕಾ ಫೈನ್ ಹಾಕ್ತಾರ ಕಣ, ಯಾಕಂದ್ರೆ ಹೆಲ್ಮೆಟ್ ಹಾಕಿಲ್ವಲ್ಲೋ. ಅದಕ್ಕೆ ಮೊದಲನೇ ಹುಚ್ಚ ಹೇಳ್ತಾನೆ, ಲೇ ಕೆಳಗಡೆ ನೋಡೋ, ಇದು ಫೋರ್ ವೀಲರ್ ಕಣ.
ಯಾವ ಇವು ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ ಅಂತವೆ.
ಯಾವ್ದಾರು LIC agent ಜೊತೆ 10 ನಿಮಿಷ ಕುತ್ಕೊಂಡ್ ನೋಡಿ, ನಿಮ್ಗೆ ಬದುಕದ್ಕಿಂತ ಸಾಯದಲ್ಲೇ ಲಾಭ ಜಾಸ್ತಿ ಐತೆ ಅಂತ ನಂಬಿಕೆ ಬರ್ಸ್ಬಿಡ್ತಾನೆ. ಏನಾಯ್ತು? ಬಾಯಿ ನೋವು ಮತ್ತೆ ಹೊಟ್ಟೆ ನೋವಾ? 10 ಗಂಟೆಯಿಂದ ನೋವಾ? ಓ 1 ಗಂಟೆಯಿಂದ ನೋವಾ? ಓ ಡಾಕ್ಟ್ರೇ, ಸ್ವಲ್ಪ ನೋಡ್ರಿ, ಇವ್ನು ಏನ್ ಹೇಳ್ತಾನೋ ಅರ್ಥ ಆಗ್ತಿಲ್ಲ.
ಹೇಳಪ್ಪ, ಏನಾಯ್ತು ನಿಂಗೆ?
ಇದರ್ಥ ಆಯ್ತಿಲ್ವ ನಿಂಗೆ? ಇವ್ನ ಏನ್ ಹೇಳ್ತಾನ ಗೊತ್ತಾ?
ರಾತ್ರಿ ಸ್ವಲ್ಪ ಜಾಸ್ತಿ ತಿನ್ಬಿಟ್ಟೆ, ಅದಕ್ಕೆ ಹೊಟ್ಟೆ ನೋತೈತೆ. 50 ರೂಪಾಯಿ ತೆಗಿ, ನಿಂಗ್ ಮಾತ್ರೆ ಬರ್ಕೊಡ್ತೀನಿ. ಏನ್ ಹೇಳ್ಬೇಕಂತ?
ಏಯ್ ಬ್ರೋ, ಯಾಕೆ ಭಿಕ್ಷುಕ ಹಿಂಗ್ ರೋದನೆ ಕೊಡ್ತಾ ಇದ್ದೀರಾ ಸುಮ್ ಸುಮ್ನೆ? ನೀನ್ ನನ್ಗೆ ಹೇಳಪ್ಪ, ಏನ್ ನಿನ್ ಪ್ರಾಬ್ಲಮ್ಮು? ಏ ಥೂ, ನಿಮ್ಮಿಬ್ರಿಗೆ ಇಷ್ಟ್ ಚಿಕ್ಕ ವಿಷಯ ಅರ್ಥ ಆಯ್ತಿಲ್ವೇನ್ರಲ್ಲ? ಇಲ್ಲ ನೋಡ್ರಿ, ಇದೇ ತರ ಸೇಮ್ ಮೋಮೋಸ್ ನೈಟ್ ತಿಂದಿದ್ ಕೇವ ಹೊಟ್ಟೆ ನೋತೈತಂತೆ ಪಾಪ. ಏ ನೀವ್ ಅಮ್ಮನ್ ತಗಳ ಕಾಸು ಇಡ್ಕಳ, ಹೊಟ್ಟೆ ಎಷ್ಟೈತೆ ತಿನ್ನಕ್ ಮೋಮೋಸ್ ಕೊಡಕ್ ಗೋಳಿ ಮಗನೇ. ಹಿಂಗ್ ಹೇಳಲ್ಲ ಮೋಮೋಸ್ ಬೇಕು ಅಂತ, ಏನೇನೋ ಹೇಳಿದ್ರೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ. ಬಂದಣೋ.
ನೀ ಗಡ್ಡ ಹಂಗೆ ಸವರುತ್ತಿದ್ರೆ ದೇಶವೇ ಹೆದರಿತ್ತಂತೆ.
ಏ ಅಣ್ಣಂಗ್ ಯಾರಾದ್ರೂ ಹೇಳ್ರೋ ಒಂದ್ ಕೈ ಮೇಲೆ ತರ ಸ್ಟೈಲು ಅಂತ. ನೋಡ್ರಿ, ಒಳ್ಳೆ ಅಣ್ಣ ನೋಡ್ರೆ ಲಪ ಹೊಡೆದಿರೋ ತರ ಇಲ್ವಾ? ಯಾವ ನಶೆ ಗುರು ಇದು? ಮೋಸ್ಟ್ಲಿ ಮೈಸೂರು ಮಾಲ್ ಅನ್ಕೊಂಡ್ ಸಬಿನಾ ಪೌಡರ್ ಹೊಡ್ಬಿಟ್ಟಿರ್ಬೇಕಣ್ಣ.
ನೀ ಭುಜವಾಗೆತ್ತಿ ನಡೆಯುತ್ತಿದ್ರೆ ಹುಲಿಯೇ ಬೆದರಿತ್ತಂತೆ.
ಮೇಲ್ಗಡೆಯಿಂದ ಅರ್ಧ ಲಕ್ವ ಹೊಡೆದಿರೋ ಪುಷ್ಪ, ಕೆಳಗಡೆಯಿಂದ ಅರ್ಧ ಕ್ಯಾಟ್ ವಾಕ್ ನೀತು.
ಯಾವ ಇವು ಇವೆಲ್ಲ?
ಯಾರ ಮೇಲಾದ್ರೂ ಇವಾಗ್ಲೂ ಸೌದೆ ಒಲೆಯಲ್ಲಿ ನೀರ್ ಕಾಯಿಸೋದು, ಸೌದೆ ಒಲೆಯಲ್ಲಿ ಅಡ್ಗೆ ಮಾಡೋದಿದ್ರೆ ಅಣ್ಣನ್ ಕಾಂಟ್ಯಾಕ್ಟ್ ಮಾಡಿ. ಯಾಕಂದ್ರೆ ಅಣ್ಣ ಸೌದೆ ಒಲೆ ಇಲ್ಲಿಗಲ್ ಸ್ಮಗ್ಲಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡವನೆ. ಸರಿ, ಅಣ್ಣ ಅದ್ ನಿಟ್ಕೊಂಡ್ ಏನ್ ಮಾಡ್ತವನೆ? ಅದ್ರ ಶಾಟ ಏನಾರು ಹುಡುಕ್ತವನ?
ಪುಷ್ಪ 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 ಪುಷ್ಪ.
ಯಾವ ಇವು ಇವೆಲ್ಲ?
ಹಲೋ ಮಚಾ, ಕೆಲ್ಸ ಇಲ್ಲ ಕೆಲ್ಸ ಇಲ್ಲ ಅಂತಿದ್ದಲ್ಲ, ನನ್ನ ಹತ್ರ ಒಂದ್ ಕೆಲ್ಸ ಐತೆ, 60,000 ಸಂಬಳ, ಹೋಯ್ತ್ಯಾ? ಏನ್ ಕೆಲ್ಸ? ಏನಿಲ್ಲ, ಸಮುದ್ರದಲ್ಲಿ ಉಪ್ಪು ಸಪರೇಟ್ ಮಾಡ್ಬೇಕಷ್ಟೇ.
ನನ್ನ ಹತ್ರನೂ ಒಂದ್ ಕೆಲ್ಸ ಐತೆ, 70,000 ಸಂಬಳ, ಹೋಯ್ತ್ಯಾ?
ಏನ್ ಕೆಲ್ಸ?
ಏನಿಲ್ಲ, ಏರೋಪ್ಲೇನ್ ಮುಂದೆ ಒಂದ್ ಪರ್ಕೆ ಹಿಡ್ಕೊಂಡು ಬರೋ ಮೋಣನೆಲ್ಲ ಸೈಡ್ ತಳ್ಬೇಕಷ್ಟೇ.
ನನ್ನ ಹತ್ರ ಇನ್ನೊಂದ್ ಕೆಲ್ಸ ಐತೆ, 80,000 ಸಂಬಳ ಹೋಯ್ತ್ಯಾ? ಏನ್ ಕೆಲ್ಸ? ಏನಿಲ್ಲ, ದಿನ ಸಾಯಂಕಾಲ 6 ಗಂಟೆಗೆ ಆಕಾಶಕ್ಕೆ ಡಾರ್ಕ್ ಬ್ಲೂ ಕಲರ್ ಹೊಡಿಬೇಕು, ಬೆಳಗ್ಗೆ 6 ಗಂಟೆಗೆ ಲೈಟ್ ಬ್ಲೂ ಕಲರ್ ಹೊಡಿಬೇಕು.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಥೂ ಲೋಪರ್ ನನ್ನ ಮಗನೇ, ಮಾಡಕ್ ಕೆಲಸ ಯಾವ್ದೋ ಕಿರಾಣ ಬಾವಿ ನೋಡ್ಕೊಳೋ, ನಮ್ಗೆ ಯಾಕೆ ಫೋನ್ ಮಾಡ ಅಯ್ಯೋ ಅಂತ್ಯಾ?
ಆಯ್ತು ಚಪ್ರಿ ನನ್ ಮಗನೇ, ನಿನಗ್ ಮಾಡೋ ಕೆಲಸ ಅಂದ್ರೆ ಯಾವ್ದೋ 10 ಫ್ಲೋರ್ 20 ಫ್ಲೋರ್ ಬಿಲ್ಡಿಂಗ್ ನೋಡ್ಕೊಳ್ಳೋ, ನಮ್ಗೆ ಯಾಕೆ ರೋದ್ನೆ ಕೊಡ್ತೀಯಾ?
ಏಯ್ ಥೂ ಫೋನಿಕ, I ಚಪ್ಪರ ಮಗನೇ, ಫೋನಿಕ.
ಏಯ್ ನಿನ್ ಫೋನಿಕ ಬ್ಯಾಕ್ ಮುಚ್ಕೊಂಡು ನಿನ್ ಫೋನಿಕಲೇ. I I
I I I I sir, ನೀವೇನಾ ಮಂಜಪ್ಪ?
ಹಾ ಕೊಡಿಲಿ.
ಸರ್, ನಿಮ್ದು ಫುಡ್ ಬಂದಿದೆ
ಎಷ್ಟಾಯ್ತು?
ಸರ್, 100 ರೂಪಾಯಿ ಅಷ್ಟೇ.
ಹೆಲ್ಮೆಟ್ ಎಲ್ಲಿ ನಿಂದು? ವಿತೌಟ್ ಹೆಲ್ಮೆಟ್ ಡ್ರೈವಿಂಗ್ 500 ರೂಪಾಯಿ ಫೈನು, 100 ರೂಪಾಯಿ ಕಟ್ ಮಾಡ್ಕೊಂಡು 400 ರೂಪಾಯಿ ಕೊಟ್ಟು ನಂದು. ಓಯ್, ನಿನ್ ಫ್ರೆಂಡ್ ಅಭಿ ಹೇಳ್ತಾವ ನೀನ್ ಸಿಗರೇಟ್ ಹೊಡಿತೀಯಂತೆ? ಹಾ ಮಾತಾಡೋ ಲೇ, ಮಾತಾಡ ಯಾಕೋ?
ಅಣ್ಣ, ತುಂಬಾ ಕಷ್ಟದಲ್ಲಿ ಇರ್ತೀರಾ ನೀವ್, ಹಿಂಗೆ ಬಂದವ್ರಿಗೆಲ್ಲ ಕಾಸು ಕೊಡ್ತಾ ಇದ್ರೆ ಯಾರೀ ಗುಲಾಬ್ ಜಾಮೂನ್ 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 ಜಾಮೂನ್.
ಅಯ್ಯೋ ಇವಾಗ್ಲೇ ಖಾಲಿ ಆಗೋಯ್ತಲ್ಲಪ್ಪ, ಏನ್ ಮಾಡೋದು ಇವಾಗ? ಅಣ್ಣ ಒಂದ್ ನಿಮಿಷ. ಸೊ ಗೈಸ್, KFC ಅವ್ರು ನೋಡಿ ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮಂತ ವೆಜಿಟೇರಿಯನ್ಸ್ ಅಂತಾನೆ ವೆಜ್ ಮೇಯೋನೀಸ್ ಕೊಟ್ಟವ್ರೆ, ಯಾಕಂದ್ರೆ ಮೇಯೋನೀಸ್ ಅಲ್ಲಿ ಮೊಟ್ಟೆ ಇರುತ್ತೆ. ಸೊ ನಾನು ಇವಾಗ ಚಿಕನ್ ಜೊತೆ ವೆಜ್ ಮೇಯೋನೀಸ್ ಹಾಕೊಂಡು ತಿಂತೀನಿ.
ಮರಳಿ ಬಾರದ ಊರಿಗೆ.
ಇವನ್ ಯಾರಿಗಾರು ಬೇವರ್ಸಿ ಇಷ್ಟೊಂದು ಉದ್ದ ಅವನೇ? ಸಾಂಬಾರ್ಗೆ ಹಿಂದಿಲ್ ಅಂತಾರ್ ದಾಲ್, ನಿಮ್ಮಪ್ಪ ಕಣೋ ನಾನು ಕ್ರಿಕೆಟ್ಗೆ ಬಾಲ್.
ಅಪ್ಪ ನೀನಾ? ಮೇಲ್ಗಡೆ ಹೆಂಗೈತೆ ವೆದರು?
ಒಬ್ಬ ಪೇಷಂಟ್ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಕೇಳ್ತಾನೆ, ಡಾಕ್ಟ್ರೇ ಮಾತ್ರೆ ಲಿಸ್ಟ್ ಅಲ್ಲಿ ಫಸ್ಟ್ ನಂಬರ್ ಅಲ್ಲಿ ಬರ್ದಿರಲ್ಲ, ಅದು ಎಲ್ಲೂ ಸಿಗ್ತಾ ಇಲ್ಲ. ಅದಕ್ಕೆ ಡಾಕ್ಟರ್, ಅದು ಮಾತ್ರೆ ಅಲ್ಲ ಬ್ರೋ, ಪೆನ್ ಬರೀತೈತಾ ಇಲ್ವಾ ಅಂತ ಟೆಸ್ಟ್ ಮಾಡ್ತಿದ್ದೆ. ಅದಕ್ಕೆ ಪೇಷಂಟ್, ಲೇ ಚಪ್ರಿ ಡಾಕ್ಟ್ರೇ, ನಿನ್ ಪೆನ್ ಟೆಸ್ಟ್ ಇಟ್ಕೊಂಡು ನಾನು 20 ಮೆಡಿಕಲ್ ಸ್ಟೋರ್ ಸುತ್ತಿದ್ದೀನಲ್ಲ. ಡಾಕ್ಟರ್, ಸಾರಿ ಬ್ರೋ, ನಿನ್ ಸಾರಿ ಮನೆ ಹಾಳಾಗ್ಲಿ. 20 ಮೆಡಿಕಲ್ ಸ್ಟೋರ್ ಅಲ್ಲಿ ಒಬ್ಬ ಹೇಳ್ತಾನೆ, ಇದು ಖಾಲಿ ಆಗ್ಬಿಟ್ಟಿದೆ ನಾಳೆ ತರ್ಸ್ಕೊಡ್ತೀನಿ. ಒಬ್ಬ ಹೇಳ್ತಾನೆ, ಇದು ಬ್ಯಾನ್ ಆಗ್ಬಿಟ್ಟೈತೆ, ನಿಮ್ ಬೇಕಾದ್ರೆ ಬ್ಲಾಕ್ ಅಲ್ಲಿ ತರ್ಸ್ಕೊಡ್ತೀನಿ, ರೇಟ್ ಜಾಸ್ತಿ ಆಗುತ್ತೆ. ಮೂರನೇವನಂತೂ ಮಿಂಡ್ರಿ ಹುಡ್ದವನು, ಇದು ಏಡ್ಸ್ ಕ್ಯಾನ್ಸರ್ ಎರಡು ಒಟ್ಟಿಗೆ ಮಾತ್ರ, ಇದು ಎಲ್ಲೆಲ್ಲೂ ಸಿಗಲ್ಲ, ರಷ್ಯಾದಲ್ಲಿ ಮಾತ್ರ ಸಿಗೋದು, ನೀವು ಅಂದ್ರೆ ನಾನೇ ಖುದ್ದಾಗಿ ಹೋಗಿ ತಗೊಂಬರ್ತೀನಿ ಅಂತವನೆ. ನಂಗ ಅವ್ನು ಹಂಗಂದಿದ್ಕೂ ಬೇಜಾರಾಗಿಲ್ಲ. ನಿಮ್ಮಲ್ಲಿ ಯಾರಿಗೆ ಏಡ್ಸ್ ಕ್ಯಾನ್ಸರ್ ಒಟ್ಟಿಗೆ ಬಂದೈತೆ ಅಂತ ಕೇಳ್ತವನೆ.
ಇದಕ್ಕೇನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಗೈಸ್, ನಾನ್ ನಿಮ್ಗೆ ಇವತ್ತು ಚಿಪ್ಸ್ ಎಗ್ ರೈಸ್ ಹೆಂಗ್ ಮಾಡೋದಂತ ಹೇಳ್ಕೊಡ್ತೀನಿ. ಫಸ್ಟ್ ಒಂದ್ ಚಿಪ್ಸ್ ಪ್ಯಾಕೆಟ್ ತಗೊಂಡು ಅದನ್ನ ಚೆನ್ನಾಗಿ ಹೊಡೆದು ಹೊಡೆದು ಫುಲ್ ಪುಡಿ ಪುಡಿ ಮಾಡ್ಕೊಳ್ಳಿ. ಆಮೇಲೆ ಅದ್ರೊಳಗಡೆ 2 ಮೊಟ್ಟೆ ಹೊಡೆದಾಕಿ, ಆಮೇಲೆ ಟೊಮೊಟೊ ಕಟ್ ಮಾಡಾಕಿ, ಹಂಗೆ ಈರುಳ್ಳಿ ಕಟ್ ಮಾಡಾಕಿ, ಹಂಗೆ ಕೊತ್ತಂಬರಿ ಕಟ್ ಮಾಡಾಕಿ, ಆಮೇಲೆ ಗರಂ ಮಸಾಲ, ಉಪ್ಪು, ಖಾರ, ಅರಿಶಿನ ಪೌಡರ್ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕಿ. ಆಮೇಲೆ ಆ ಪ್ಯಾಕೆಟ್ಗೆ ಸ್ಟ್ಯಾಪ್ಲರ್ ಹೊಡೆದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಒಲೆ ಮೇಲೆ ಒಂದ್ ಬಟ್ಲಲ್ಲಿ ನೀರ್ ಇಟ್ಬಿಟ್ಟು ನೀವು ರೆಡಿ ಮಾಡ್ಕೊಂಡಿರೋ ಚಿಪ್ಸ್ ಪ್ಯಾಕೆಟ್ ನ ಅದ್ರೊಳಗಡೆ ಇಟ್ಬಿಟ್ಟು 20 ನಿಮಿಷ ಕುದಿಸಿ. ಇವಾಗ ನೀವು ಕೇಳೋದು ಪ್ಲಾಸ್ಟಿಕ್ ಪ್ಯಾಕೆಟ್ ನ ಕುದ್ಸಕ್ ಹೇಳ್ತಿದ್ಯಲ್ಲ, ಇದರಿಂದ ನಮ್ ಹೆಲ್ತ್ ಏನು ಆಗಲ್ವಾ ಅಂತ. ಹೌದು ಗೈಸ್, ಪ್ಲಾಸ್ಟಿಕ್ ಪ್ಯಾಕೆಟ್ ನ ಕುದಿಸಿದ್ರೆ ಕ್ಯಾನ್ಸರ್ ಬರುತ್ತೆ. ಅದಕ್ಕೆ ನಾವು ಮಾಡಿರೋದೆಲ್ಲ ವೇಸ್ಟ್, ಅದು ಡಸ್ಟ್ಬಿನ್ ಹಾಕ್ಬಿಟ್ಟು ಹೋಗಿ ಮಲ್ಕೊಳ್ಳಿ.
ಸೊ ನಮಸ್ಕಾರ ಗೈಸ್, ಇಲ್ಲೊಂದು ಆಂಟಿ ಹತ್ಕೊಂಡು ಅವ್ಳು ಬೆಕ್ನ ಏರೋಪ್ಲೇನ್ ಕಿಟಕಿನ ನೀರಿಗೆ ಎಸ್ಬಿಡ್ತಾಳೆ. ನೀವಿಲ್ಲಿ ಕೇಳ್ಬೋದು ಏರೋಪ್ಲೇನ್ ಕಿಟಕಿ ಹೊಡೆದಾಗೈತೆ, ವ್ಯಾಕ್ಯೂಮ್ ಅಂತ ಕ್ರಿಯೇಟ್ ಆಗಿಲ್ಲ ಅಂತ. ಅದೆಲ್ಲ ಕೇಳ್ಬಿಡಿ, ಯಾಕಂದ್ರೆ ಈ ವಿಡಿಯೋದಲ್ಲಿ ಸೈನ್ಸ್ ಶಾರ್ಟ್ ಹೋಗಿರುತ್ತೆ. ಎಸ್ ಎಸ್ ಬಿಟ್ಟು ಮಿಂಟಿ ಆಂಟಿ ಅಳ್ತಾ ಇರ್ತಾರೆ. ಇವರೆಲ್ಲ ಒಳ್ಳೆ ಮದ್ವೆ ಓಡೋಗೋ ತರ ಓಡೋಯ್ತಾ ಇರ್ತಾರೆ. ಇಲ್ಲಿ ನೋಡ್ರಿ, ವಾ ಏರೋಪ್ಲೇನ್ ಬೆಂಕಿ ಕ್ರಾಶ್ ಆಗಿ ಸಮುದ್ರ ಒಳಗೆ ಬೀಳುತ್ತೆ. ಏರೋಪ್ಲೇನ್ ನೀರಿಗೆ ಬಿದ್ಮೇಲೆ ನಾಯಿ ನೀರಿಗೆ ಬೀಳುತ್ತೆ. ಆಮೇಲೆ ಒಂದ್ ಬೆಕ್ ಸಿಗುತ್ತೆ. ಒಂದ್ ನಿಮಿಷ, ಸಮುದ್ರದ ಮಧ್ಯೆ ಬೋಟ್ ಅಲ್ಲಿ ಮಿಂಡ್ರಿ ಹುಟ್ಟಿದ ಬೆಕ್ಕೇನ್ ಮಾಡ್ತೈತೆ? ಏನಾರು ಮಾಡ್ಕೊಳ್ಳಿ ಬಿಡಿ. ಇವಾಗ ಬೆಕ್ಕು ನೀರಿಗೆ ಎದುರು ಅವ್ರ ಪ್ರಾಣ ಒತ್ತೆ ಇಟ್ಟು ಆ ನಾಯಿನ ಕಾಪಾಡುತ್ತೆ. ಕಾಪಾಡಿ ಜೊತೆಗೆ ಇರ್ಕೊಂಡು ಬೀಚ್ ಬಬ್ಬೆ ಬೀಚ ಆರಾಮನ್ ಬೋಳಿ ಮಗನ್ ಬೆಕ್ಕು ಬೋಟ್ ಓಡ್ಸೋದು ಯಾರಿಗೂ ಹೇಳ್ಕೊಟ್ಟಿದ್ದು. ಹೋಲೆ ಬಿಡಿ, ಕರ್ಕೊಂಬಂದು ಅದಕ್ಕೆ ಸಾಮಾನ್ ದಾನ ಮಾಡಿ ಊಟಕ್ಕೆ ಫಿಶ್ ಫಿಶ್ ಅವರಮ್ಮ ನಮ್ಮ ಏನ್ ಮಾಡಿ 3 ತಿಂಗಳಾಗೋಯ್ತು ಗುರು. ಫಿಶ್ ಗಿಶ್ ಎಲ್ಲ ತಿನ್ಸಿ ಬೆಡ್ಶೀಟ್ ಅಲ್ಲಿ ಗೋಣಿ ಚೀಲ ಹೊತ್ಸ್ಬಿಟ್ಟು ಹಿಂಗೆ 2 ವರ್ಷ ಕಳ್ದೋಯ್ತು. ಒಂದ್ ದಿವಸ ಹಿಂಗೆ ಇಬ್ರು ಆಟ ಆಡ್ಬೇಕಾದ್ರೆ ನಾಯಿಗೆ ಅವ್ರ ಓನರ್ ಕರ್ದಂಗಾಗುತ್ತೆ. ಯಾರದು ಕರಿತಿರೋದಂತ ಹೋಗ್ ನೋಡಿದ್ರೆ ಅವ್ರ ಓನರ್ ಕ್ರಾಶ್ ಆಗಿದ್ ಪ್ಲೈನ್. What the fuck. ನಕ್ಕನ್ ನಮ್ಗೆ ಅವಾಗಲೇ ಪ್ಲೈನ್ ಬೆಂಕಿ ಹತ್ಕೊಂಡು ಸಮುದ್ರ ಒಳಗಡೆ ಕ್ರಾಶ್ ಆಗಿರೋ ತೋರ್ಸ್ಬಿಟ್ಟು ಇವಾಗ 2 ವರ್ಷ ಆದ್ಮೇಲೆ ಇವ್ರಿರೋ ಐಲ್ಯಾಂಡ್ ಅಲ್ಲಿ ಕ್ರಾಶ್ ಆಗಿರೋ ತೋರಿಸ್ತವ್ರೆ.
ಯಾವ ಇವು ಇವೆಲ್ಲ?
ಹೋಗ್ಲಿ ಬಿಡಿ, ಪ್ಲೈನ್ ಹೆಂಗೋ ಸಿಕ್ತು. ಪ್ಲೈನ್ ಒಳಗಡೆ ಅವ್ರ ಓನರ್ನ ಹುಡ್ಕೊಂಡು ನಾಯಿ ಒಳಗಡೆ ಹೋಗುತ್ತೆ. ಅಲ್ಲೋಗ್ ನೋಡ್ರೆ ಅವ್ರ ಓನರ್ ಆ ನಾಯಿ ಫೋಟೋ ಕಡೆ ಸತ್ತೋಗಿರ್ತಾರ. ಅವ್ರ ಅಮ್ಮನ್ನೇ ಇಡೀ ಪ್ಲೈನ್ ಸುಟ್ ಕರ್ಕಲಾಗಿರ್ತಾರೆ, ಅವ್ರ ಓನರ್ ಸುಟ್ ಕರ್ಕಾಗಿರ್ತಾರ, ಆ ನಾಯಿ ಫೋಟೋ ಮಾತ್ರ ಹಂಗೆ ಇರುತ್ತೆ.
ಯಾವ ಇವು ಇವೆಲ್ಲ?
ಈ ವಿಡಿಯೋದಲ್ಲಿ ಬರೀ ಸೈನ್ಸ್ ಮಾತ್ರ ಸಾಡೆ ಹೋಗೈತೆ ಅನ್ಕಂಡೆ, ಇಲ್ಲ ಅದ್ರ ಜೊತೆ ಲಾಜಿಕ್ ಹೋಗೈತೆ. ಹೋಗ್ಲಿ ಬಿಡಿ, ಹೆಂಗೋ ಫೋಟೋ ಇಟ್ಕೊಂಡ್ರೆ ಓನರ್ ಸಿಗ್ತಾರೆ. ಇಬ್ರು ತಪ್ಕೊಂಡ್ ತಪ್ಕೊಂಡು ಅವ್ರ ಅಮ್ಮನ್ ಮೂಳೆ ಹೆಂಗುರು ತಪ್ಕೊಳ್ಳುತ್ತೆ. ಹೋಲಿ ಬಿಡಿ, ಹೆಂಗೋ ತಪ್ಕೊಂಡು ನಾಯಿಗೆ ಅಳು ಬರ್ಲಿ ಅಂದ್ರು ಅಳ್ಕೊಂಡು ಯಾರಿಗೂ ಗೊತ್ತಾಗ್ದಂಗ ಅವ್ರ ಓನರ್ ತಲೆ ತಂದ್ಬಿಟ್ಟು ಮಣ್ಗಾಕ್ಬಿಡ್ತಾರೆ. ಮಣ್ಗಾಕ್ಬಿಟ್ಟು ಕಡ್ಡಿಯಿಂದ ಕಿವಿಯಿಂದ ಕ್ಲೀನ್ ಮಾಡ್ತವ್ರೆ. ಓ ಸಾರಿ ಗುರು, ಮಣ್ ಮಣ್ ಮಾಡ್ತಾ ಇದ್ರು. ಮಣ್ ಮಾಡ್ಬಿಟ್ಟು ನಾಯಿ ಅಳ್ತಾ ಇರುತ್ತೆ, ಬೇಕಾದಕ್ಕೆ ಸಾಮಾನ್ ದಾನ ಮಾಡ್ತಾ ಇರುತ್ತೆ ಅಷ್ಟೇ ಗುರು. ನಿಮ್ ಬಾಸ್ ನಂಬರ್ ಕೊಡಲಿ. ಫ್ಯಾಕ್ಸ್ ನಂಬರ್, ಫೋನ್ ನಂಬರ್ ಅಣ್ಣ?
Phone number,
Land line number, cell phone number ಅಣ್ಣ?
cell phone number.
ಇಂಡಿಯಾದ್ ಕೊಡ್ಲಾ, ಸಿಂಗಾಪುರ್ದ್ ಕೊಡ್ಲಾ ಅಣ್ಣ?
ನಿಮ್ ಬಾಸ್ ಎಲ್ಲವನು?
ಲಂಡನ್ ಅಲ್ಲಿ ಅವ್ರಣ. ಸಡನ್ ಮತ್ತೆ ಸಿಂಗಾಪುರ್ ನಂಬರ್ ಕೊಡ್ತೀಯಾ? ಯಾರು ನಾನ್ ಜೋಕೆ ಕೇಳಿಸ್ಕೊಂತಿಲ್ವಲ್ಲ?
1 minute.
ಮಚ್ಚ ಬಾಯಲ್ಲಿ ಹಿಂಗೊಂದ್ ಜೋಕೆ ಹೇಳ್ತೀನಿ. ಒಂದೊಂದ್ಲ ಒಂದು ನಿನ್ ಬಾಯಿಗೆ ನಂದು. ಬಾರೆ ನನ್ನ ಗಾಡಿಯಲ್ಲಿ ಕೂತ್ಕೋ, ಲಾಂಗ್ ಡ್ರೈವ್ ಹೋಗೋಣ ಕೂತ್ಕೋ. ರಾಶಿಯಿಂದ ಏನಾಗಲ್ಲ ಅಣ್ಣ. ಕನ್ಯಾ ರಾಶಿಯವ್ರಿಗೆ ಕನ್ಯಾ ಸಿಗ್ತಾ ಇಲ್ಲ, ಕುಂಭ ರಾಶಿಯವ್ರಿಗೆ ಮಹಾಕುಂಭ ಮೇಳಕ್ ಹೋಗಕ್ಕಾಯ್ತಿಲ್ಲ, ಸಿಂಹ ರಾಶಿಯವ್ರಿಗೆ ರೋಡಲ್ಲಿ ನಾಯಿ ಅಡ್ಡಾಡ್ಸ್ತೈತೆ, ಸ್ಕಾರ್ಪಿಯೋ ರಾಶಿಯವ್ರಿಗೆ ಮಾರುತಿ 800 ತಗೊಳಕಾಯ್ತಿಲ್ಲ, ಧನರಾಶಿಯವ್ರ ಜೀವನದಲ್ಲಿ ಧನನೇ ಇಲ್ಲ. ಇನ್ ತುಲಾ ರಾಶಿಯವ್ರ ಬಗ್ಗೆ ಮಾತಾಡಂಗೇ ಇಲ್ಲ. 4 ಜನ ಫ್ರೆಂಡ್ಸ್ ಟ್ರೈನ್ ಹಿಂದೆ ಓಡ್ತಾ ಇದ್ರು. ಇಬ್ರು ಹೆಂಗೋ ಮಾಡಿ ಹತ್ಬಿಟ್ರು. ಅದಕ್ಕೆ ಟ್ರೈನ್ ಅಲ್ಲಿ ಇರೋರೆಲ್ಲ ಚಪ್ಪಾಳೆ ಹೊಡೆದು ಹೇಳ್ತಾರೆ ಸೂಪರ್ ಸೂಪರ್. ಅದಕ್ಕೆ ಅವರಿಬ್ರು ಶಾಟಾ ಸೂಪರ್, ಅವರಿಬ್ರು ಹತ್ಬೇಕಾಯ್ತು, ನಾವಿಬ್ರು ಬಿಡಕ್ ಬಂದಿದ್ದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಒಂದ್ ಸೊಳ್ಳೆ ಬಂದ್ ನನ್ ಕಿವಿ ಹತ್ರ ಮ್ಯೂಸಿಕ್ ಬರ್ಸ್ತಾ ಇತ್ತು.
ಆಕ್ಚುಲಿ ನನ್ ಕನ್ಸಲ್ ನಾನು ಇಂಜಿನಿಯರ್ ಆಗಿದ್ದೆ. ಒಂದ್ ಸೊಳ್ಳೆ ಬಂದ್ ನನ್ ಕಿವಿ ಹತ್ರ ಗುಯ್ ಗುಯ್ ಅಂತಿತ್ತು. ನಕ್ಕ ನಂಗ್ ಸೈಕ್ ಆಗೋಯ್ತು. ನೆಕ್ಸ್ಟ್ ದಿವಸನೇ ಹೋಗ್ ಒಂದ್ ಸೊಳ್ಳೆ ಪರದೆ ತಗೊಂಬಂದೆ. ಹಾಕೊಂಡ್ ಪೀಸ್ ಆಗಿ ಮಲ್ಕೊಂಡಿದ್ದೆ. ನಕ್ಕ ನೋಡ್ರೆ ಸೊಳ್ಳೆ ಪರದಲ್ಲಿ ಒಂದ್ ತೂತ ಹೊಡಿತು. ಮತ್ತೆ ಆ ಸೊಳ್ಳೆ ಆ ತೂತಿಂದ ಬಂದ್ಬಿಟ್ಟು ನಂಗ್ ಕಚ್ಚೋದು ಅಲ್ದೆ ನನ್ ಕಿವಿ ಹತ್ರ ಬಂದ್ ಹಾಡಾಡ್ತಾ ಇತ್ತು. ನಂಗ್ ಫುಲ್ ಸೈಕ್ ಆಗೋಯ್ತು. ಮತ್ತೆ ಏನ್ ಮಾಡೋದು ಏನ್ ಮಾಡೋದು. ಆಗ ನನ್ ಕನ್ಸಲ್ಲಿರೋ ಇಂಜಿನಿಯರ್ ಎಚ್ಚರ ಆದ. ನಾನ್ ಅದೇ ತೂತ್ ಮುಂದೆ ಇನ್ನೊಂದ್ ತೂತ್ ಮಾಡ್ದೆ. ಆಮೇಲೆ ಒಂದ್ ಪೈಪ್ ತಗೊಂಡು ಎರಡ್ ತೂತ್ನು ಜಾಯಿಂಟ್ ಮಾಡ್ಬಿಟ್ಟೆ. ಸೊಳ್ಳೆ ನನ್ನ ಕಚ್ಬೇಕಂತ ಆ ತೂತಿಂದ ಒಳಗಡೆ ಬರುತ್ತೆ. ನಾನ್ ಮಾಡಿರೋ ಅಂಡರ್ ಪಾಸ್ ಇಂದ ಪಾಸ್ ಆಗ್ಬಿಟ್ಟು ಈ ಕಡೆ ಬಂದ್ಬಿಡುತ್ತೆ.
ಈ ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ. ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ.
ಅಕ್ಕ ನಾವ್ ಗೊತ್ತಲ್ಲ, ಮೊದ್ಲೇ ಕನ್ಸಲ್ ಇಂಜಿನಿಯರ್. ಈ ಆಟೋ ಡ್ರೈವರ್ ನೀನೇನಾ?
ಹೌಣ ನಾನೇ.
ಏನ್ ಟೈರ್ ತರ ಸೌದೋಗ್ಬಿಟ್ಟಿದ್ಯಲ್ಲ? ಹೋಗ್ ಹೋಗ್ ಆಯ್ತು.
ನೀನ್ ಅಕ್ಕನ ಯಾರಿಗೆ ಹೇಳ್ತೀರಿ ಅಮ್ಮ?
ಏನೋ ಮುಡ್ದಂಗ ಆಯ್ತಲ್ಲ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.